ಶರಪಂಜರ ಕಾದಂಬರಿಯ ಹನ್ನೊಂದನೇ ಭಾಗ. ಸತೀಶ ಖಿನ್ನಮನಸ್ಕನಾಗಿ ಹಿಂತಿರುಗಿದ ಕಾರಿನಲ್ಲಿ ಕಾವೇರಿ ತನಗೆ ತಾನೇ ಮಾತನಾಡಿಕೊಳ್ಳುತ್ತಾ ಕುಳಿತುಕೊಂಡಿದ್ದಳು. ಸತೀಶನನ್ನು ನೋಡಿ ಕಾವೇರಿ ಕೇಳಿದಳು, ಡಾಕ್ಟರು ಏನೆಂದರು? ಕಾವೇರಿ ಉನ್ಮಾದಿನಿಯೇ? ಸತೀಶ ಹೆಂಡತಿಯನ್ನು ದಿಟ್ಟಿಸಿ ನೋಡಿದ. ಉನ್ಮಾದ ಅವಳ ಮುಖವನ್ನು ತಾನೇ ತಾನಾಗಿ ಆಕ್ರಮಿಸಿಕೊಂಡಿರಲಿಲ್ಲವಾದರೂ ಇತ್ತೀಚಿನ ಕಾವೇರಿಯ ಪರಿಚಯ ಸತೀಶನಿಗೆ ಇರಲಿಲ್ಲ. ಅವನಿಗೆ ಪರಿಚಿತಳಾದ ಕಾವೇರಿ ಈಗಿನ ಕಾವೇರಿಯಿಂದ ಸಂಪೂರ್ಣ ಬೇರೆಯಾಗಿದ್ದಳು. ಹಳೆಯ ಕಾವೇರಿಯ ದೇಹದಲ್ಲಿ ಹೊಸ ಅಪರಿಚಿತ ವ್ಯಕ್ತಿಯೊಂದು ಪ್ರವೇಶ ಮಾಡಿರುವಂತೆ ಸತೀಶನಿಗೆ ತೋರಿತು. ಸತೀಶ ತಂದ ಸುದ್ದಿ ಕೇಳಿ ಸುಂದರಮ್ಮನ ಎದೆಯೊಡೆಯಿತು. ಆಕೆ ದೀನಸ್ವರದಿಂದ, ನಾವು ಯಾರಿಗೂ ಕೇಡು ಎಣಿಸಿಲ್ಲ, ನಮಗೆ ದೇವರು ಹೀಗೇಕೆ ಮಾಡಿದ ಎಂದು ಮಗನನ್ನು ಕೇಳಿದರು. ಅದಕ್ಕೆ ಸತೀಶ ಏನೂ ಉತ್ತರ ಹೇಳಿಯಾನು? ಅವನು ತಾಯಿಯೆದುರಿಗೆ ತಲೆ ತಗ್ಗಿಸಿ ನಿಂತ. ಅದೇ ದಿನ ರಾತ್ರಿ ಕಾವೇರಿಯ ಕೊಠಡಿಯಲ್ಲಿ ತೂಗಾಡುತ್ತಿದ್ದ ಅಶೋಕನ ಬೆತ್ತದ ತೊಟ್ಟಿಲು ಸ್ಥಳಾಂತರ ಹೊಂದಿ ಸುಂದರಮ್ಮನವರ ಕೊಠಡಿಯಲ್ಲಿ ಸ್ಥಾಪಿತವಾಯಿತು. ಕಾವೇರಿಯನ್ನು ನಂಬಿ ಹಸುಗಂದ ಅಶೋಕನನ್ನು ಅವಳೊಡನೆ ಬಿಡುವುದಾದರೂ ಹೇಗೆ? ತಮ್ಮ ರೂಮಿನಲ್ಲಿದ್ದ ತೊಟ್ಟಿಲನ್ನು ಆಳು ಬಿಚ್ಚುತ್ತಿರುವಾಗ ಕಾವೇರಿ ನಿರ್ವಿಕಾರಚಿತ್ತಳಾಗಿ ಅವನ ಕೆಲಸವನ್ನು ನೋಡುತ್ತಿದ್ದಳು. ಯಾಕೆ, ಏನು ಎಂದು ತಿಳಿದುಕೊಳ್ಳುವ ಕುತೂಹಲವೂ ಅವಳಲ್ಲಿ ಉಳಿದಿದ್ದಂತೆ ತೋರಲಿಲ್ಲ. ರಾತ್ರಿ ಊಟ ಮುಗಿಸಿ ಮಲಗಿಕೊಳ್ಳಲು ಬಂದಾಗ ತೊಟ್ಟಿಲಿಲ್ಲದ ತನ್ನ ಕೊಠಡಿಯನ್ನು ನೋಡಿ ಕಾವೇರಿಗೆ ಭಣಭಣ ಎನಿಸಿತು. ಅಶೋಕ ಎಲ್ಲಿ? ತೊಟ್ಟಿಲು ಎಲ್ಲಿ? ಸ್ವಲ್ಪ ಹೊತ್ತಿನ ಹಿಂದೆ ಆಳು ತೊಟ್ಟಿಲು ಬಿಚ್ಚಿದ ಸಂಗತಿಯನ್ನು ಕಾವೇರಿ ಮರೆತು ಬಿಟ್ಟಿದ್ದಳು. ತೊಟ್ಟಿಲನ್ನು ತನ್ನ ಕೊಠಡಿಯಿಂದ ತೆಗೆಯಬೇಕಾದರೆ, ಹಾಗಾದರೆ ತಮ್ಮ ಮನೆಯಲ್ಲಿ ಈಗ ತೊಟ್ಟಿಲಿನ ಅಗತ್ಯವಿಲ್ಲವೇ? ಅಶೋಕ ಏನಾದ? ಅನೇಕ ಕೆಟ್ಟ ಯೋಚನೆಗಳಿಂದ ಅವಳ ಮನಸ್ಸು ಘಾಸಿಗೊಂಡಿತು. ಕಾವೇರಿ ಗಟ್ಟಿಯಾಗಿ ಅಳತೊಡಗಿದಳು. ಕಾವೇರಿ ಅಳುವುದನ್ನು ಕೇಳಿ ಸತೀಶ, ಸುಂದರಮ್ಮನವರು ಓಡಿ ಬಂದರು. ಕಾವೇರಿ ಮಂಚದ ಚಪ್ಪರಕ್ಕೆ ತಲೆ ಚಚ್ಚಿಕೊಂಡು ಅಳುತ್ತಿದ್ದಳು. ಅವಳು ತನ್ನ ದೇಹವನ್ನು ದಂಡಿಸಿಕೊಳ್ಳುತ್ತಿರುವುದನ್ನು ನೋಡಲಾರದೆ ಸತೀಶ ಓಡಿಬಂದು ಹೆಂಡತಿಯನ್ನು ಹಿಡಿದುಕೊಂಡ. ಕಾವೇರಿ ಏನಾಯಿತು ಎಂದು ಸತೀಶ ಮೃದುವಾಗಿ ಕೇಳಿದ. ಕಾವೇರಿ ಬಿಕ್ಕುತ್ತಾ ಹೇಳಿದಳು, ಅಶೋಕ ಸತ್ತು ಹೋದ. ಛೇ, ನಿನಗೆ ಹಾಗೆ ಹೇಳಿದವರು ಯಾರು? ಅಶೋಕ ಹುಷಾರಾಗಿದ್ದಾನೆ, ಅವನಿಗೆ ಏನೂ ಆಗಿಲ್ಲ. ಹಾಗಾದರೆ ಇಲ್ಲಿದ್ದ ತೊಟ್ಟಿಲು ಎಲ್ಲಿ? ಅಶೋಕ ಎಲ್ಲಿ? ಉನ್ಮಾದಿನಿಯಾಗಿದ್ದರೂ ತಾಯಿಯಾಗಿದ್ದ ಕಾವೇರಿಯನ್ನು ನೋಡಿ ಸುಂದರಮ್ಮನವರ ಹೃದಯ ಕರಗಿ ನೀರಾಯಿತು. ಅವರು ಕೂಡಲೇ ತಮ್ಮ ರೂಮಿಗೆ ಹೋಗಿ ಮಲಗಿದ್ದ ಅಶೋಕನನ್ನು ಎತ್ತಿಕೊಂಡು ಬಂದು ಕಾವೇರಿಯ ತೊಡೆಯ ಮೇಲೆ ಮಲಗಿಸಿ, ಕಾವೇರಿ, ಅಳಬೇಡ, ಅಶೋಕನಿಗೆ ಏನೂ ಆಗಿಲ್ಲ, ನಿನ್ನ ತೊಡೆಯ ಮೇಲೆ ಮಲಗಿಸಿದೀನಿ ನೋಡು ಎಂದರು. ಕಾವೇರಿ ಅಳುವುದನ್ನು ನಿಲ್ಲಿಸಿ ಬಿರಬಿರನೆ ಅಶೋಕನ ಕಡೆ ನೋಡಿ, ಇವನು ಅಶೋಕ ಅಲ್ಲ ಎಂದಳು. ತಾನು ಹೆತ್ತ ಮಗುವನ್ನು ಗುರುತಿಸಲಾರದವಳೇ ಕಾವೇರಿ? ಇಲ್ಲ ಕಾವೇರಿ, ಅವನು ಅಶೋಕ, ನೋಡು, ಅವನ ಬಲಗೆನ್ನೆಯ ಮೇಲಿರುವ ಕಪ್ಪು ಸಂಗಾತಿ, ಸುಂದರಮ್ಮ ನಯವಾಗಿ ಸೊಸೆಗೆ ಹೇಳಿದರು. ಕಾವೇರಿ ಒಂದು ಪಕ್ಕಕ್ಕೆ ಮುಖ ತಿರುಗಿಸಿ ಮಲಗಿದ್ದ ಅಶೋಕನ ಮುಖವನ್ನು ತಿರುಗಿಸಿ ಬಲಗೆನ್ನೆಯ ಮೇಲಿದ್ದ ಕಪ್ಪು ಸಂಗಾತಿಯನ್ನು ನೋಡಿ ಸಂತುಷ್ಟಳಾಗಿ, ಅಶೋಕ, ನನ್ನ ಅಶೋಕ ಎನ್ನುತ್ತಾ ಮಗುವಿಗೆ ಮುದ್ದಿಟ್ಟಳು. ತನ್ನ ಮಗುವನ್ನು ಕಾವೇರಿ ಗುರುತಿಸಿದುದನ್ನು ನೋಡಿ ಸತೀಶ ಸುಪ್ರೀತನಾದ. ಹಾಗಾದರೆ ಅಶೋಕ ಸತ್ತಿಲ್ಲ? ಕಾವೇರಿ ಮತ್ತೊಮ್ಮೆ ಸಂಶಯದಿಂದ ಅತ್ತೆಯನ್ನು ಕೇಳಿದಳು. ಹಾಗಾದರೆ ತೊಟ್ಟಿಲು ಯಾಕೆ ಇಲ್ಲಿಲ್ಲ? ತೊಟ್ಟಿಲನ್ನು ನನ್ನ ರೂಮಿನಲ್ಲಿ ಕಟ್ಟಿದೆ. ಯಾಕೆ? ನಿನಗೆ ಅಶೋಕ ಯಾವ ರೀತಿಯಿಂದಲೂ ತೊಂದರೆ ಕೊಡಬಾರದು ಎಂದು. ಮಧ್ಯರಾತ್ರಿಯಲ್ಲಿ ಎದ್ದು ಅತ್ತು ನಿದ್ರೆಗೆಡಿಸಬಾರದು ಎಂದು ನಮ್ಮ ರೂಮಿನಲ್ಲಿ ತೊಟ್ಟಿಲು ಕಟ್ಟಿಸಿದೀನಿ. ನನಗೇನೂ ಅವನಿಂದ ತೊಂದರೆಯಿಲ್ಲ, ಕಾವೇರಿ ಮೊಂಡುತನದಿಂದ ಹೇಳಿದಳು. ಸರಿ, ಆದರೆ ನಿನಗೆ ವಿಶ್ರಾಂತಿ ಬೇಕೆಂದು ಡಾಕ್ಟರು ಹೇಳಿದ್ದಾರೆ. ಅದಕ್ಕಾಗಿ. ಡಾಕ್ಟರಿಗೆ ಬುದ್ಧಿಯಿಲ್ಲ ಎಂದು ಕಾವೇರಿ ಡಾಕ್ಟರನ್ನು ಟೀಕಿಸಿದಳು. ಇನ್ನು ನೀನು ಮಲಗು ಕಾವೇರಿ, ಅಮ್ಮ ಅಶೋಕನನ್ನು ನೋಡಿಕೊಳ್ಳುತ್ತಾಳೆ ಎನ್ನುತ್ತಾ ಅಶೋಕನನ್ನು ಅವಳ ತೊಡೆಯ ಮೇಲಿಂದ ಎತ್ತಿಕೊಳ್ಳಲು ಮುಂದೆ ಬಾಗಿದ. ಕಾವೇರಿ ತನ್ನ ಮುಂದೆ ಬಾಗಿದ ಸತೀಶನ ತಲೆಯ ಮೇಲೆ ಫಟ್ಟನೆ ಒಂದೇಟು ಕೊಟ್ಟು ಅಶೋಕನನ್ನು ಬಿಗಿಯಾಗಿ ತಬ್ಬಿಕೊಂಡು, ನಾನು ಕೊಡೋದಿಲ್ಲ, ಅಶೋಕ ನನ್ನ ಹತ್ತಿರವೇ ಇರಲಿ ಎಂದು ಚೀರಿದಳು. ದಾರಿಗಾಣದ ಅವನು ಏನು ಮಾಡಲು ತೋರದೆ ತಾಯಿಯ ಮುಖವನ್ನು ನೋಡುತ್ತಾ ನಿಂತುಕೊಂಡ. ಎಷ್ಟಾಗಲಿ ಸುಂದರಮ್ಮ ಹೆಣ್ಣು ಹಾಗೂ ತಾಯಿ ಆಕೆ, ಇರಲಿ ಬಿಡು ಸತೀಶ, ನೀನು ಇಲ್ಲೇ ಮಲಗು, ಕೊಂಚ ಹುಷಾರಾಗಿರು ಎಂದರು. ರಾತ್ರಿ ಹಾಗೆ ಕಳೆಯಿತು. ಕಾವೇರಿ ಏನೂ ಗಲಾಟೆ ಮಾಡದೆ ಮಲಗಿ ನಿದ್ರಿಸಿದಳು. ಅಂದಿನಿಂದ ಸತೀಶನ ಜೀವನದ ವಸಂತದ ದಿನಗಳು ಕಳೆದು ಹಿಮಗಾಲ ಪ್ರಾರಂಭವಾಯಿತು. ಅವನಾದರೂ ಎಷ್ಟು ದಿನ ರಜೆ ಹಾಕಿ ಮನೆಯಲ್ಲಿ ಕುಳಿತುಕೊಳ್ಳಲು ಸಾಧ್ಯ? ಕಾವೇರಿ ಎನ್ನುವ ಹೆಸರಿನೊಡನೆ ಅವನ ದಿನದ ಆರಂಭವಾಗುತ್ತಿತ್ತು. ಈಗಲೂ ಯಾವಾಗಲೂ ಅವಳ ನೆನಪು ಅವನ ಚಿತ್ತವನ್ನು ಕೊರೆಯುತ್ತಿತ್ತು. ಹಿಂದೆ ಅವಳೊಡನೆ ಕಳೆದ ಮಧುರ ಸ್ಮೃತಿಯನ್ನು ಈ ಒಂದು ಹನಿ ಹುಳಿ ಒಡೆದು ಹಾಕಿತ್ತು. ಕೊನೆ ಮೊದಲಿಲ್ಲದ ಬೆಳದಿಂಗಳಿನ ದಿನ ಕೊನೆಗೊಂಡು ಈಗ ಅಂತ್ಯವಿಲ್ಲದ ಅಮಾವಾಸ್ಯೆ ಕಾದು ನಿಂತಿತ್ತು. ಸತೀಶ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಮಗುವಿನಂತೆ ಕಂಗೆಟ್ಟ. ಊಟ ತಿಂಡಿಗೆ ಯಾವ ಕೊರತೆಯಿರದಿದ್ದರೂ ಅವನ ಮನಸ್ಸಿಗೆ ಕೂದಲೆಯಷ್ಟು ಸಮಾಧಾನವಿರಲಿಲ್ಲ. ಕಾವೇರಿಗೆ ಯಾಕೆ ಹೀಗಾಯಿತು? ಅವಳಿಗೆ ನಾನೇನೂ ಕಡಿಮೆ ಮಾಡಿದ್ದೆ? ಈ ಯೋಚನೆ ಅವನ ಮನಸ್ಸನ್ನು ಕೊರೆದು ಅಧೀರನನ್ನಾಗಿ ಮಾಡಿತು. ಹಳೆಯ ಸೊಗಸಿನ ದಿನಗಳು ಮತ್ತೆ ಬರಲು ಸಾಧ್ಯವೇ? ಕಾವೇರಿ ಮತ್ತೆ ಹಳೆಯ ಕಾವೇರಿಯಂತಾಗಲು ಸಾಧ್ಯವೇ? ಕಾವೇರಿ ಮೊದಲಿನಂತಾಗುವ ವಿಷಯದಲ್ಲಿ ಸತೀಶನಿಗೆ ನಂಬಿಕೆಯಿರಲಿಲ್ಲ. ಯಾವ ಕೆಟ್ಟ ಕಣ್ಣು ತಗುಲಿಯೋ ಸತೀಶನ ಸುಖಮಯ ದಾಂಪತ್ಯ ಜೀವನ ಮುರುಡಿಕೊಂಡಿತ್ತು. ಹೂವಿನಿಂದ ನಳನಳಿಸುತ್ತಿದ್ದ ಪೊದೆಯಲ್ಲಿ ತಟ್ಟನೆ ಹಾವೊಂದು ಕಾಣಿಸಿಕೊಂಡು ಹೆಡೆಯಾಡಿಸಿತ್ತು. ರೋಗಿಯಾಗಿದ್ದವಳು ಕಾವೇರಿಯಾದರೆ ನೋಡಿದವರಿಗೆ ಸತೀಶನೇ ರೋಗಿಯೇನೋ ಎನಿಸುತ್ತಿತ್ತು. ಹೆಂಡತಿಯ ಚಿಂತೆಯಲ್ಲಿ ಸತೀಶನಿಗೆ ಊಟ, ತಿಂಡಿ, ನಿದ್ದೆ ಯಾವುದೂ ಬೇಡವಾಯಿತು. ಕಾವೇರಿಗೆ ನಾನೇನೂ ಕಡಿಮೆ ಮಾಡಿದ್ದೆ ಎನ್ನುವ ಪ್ರಶ್ನೆ ಕಠಾರಿಯಂತೆ ಅವನ ಹೃದಯವನ್ನು ಹಗಲಿರುಳು ಕೊರೆಯುತ್ತಿತ್ತು. ಮತ್ತೊಂದು ಪೂರ್ಣಿಮೆ ಬಂತು. ಎಂದಿನಂತೆಯೇ ಕಾವೇರಿ ಗಂಡನನ್ನು ಬಲವಂತಪಡಿಸಿ ಶ್ರೀರಂಗಪಟ್ಟಣಕ್ಕೆ ಹೊರಡಿಸಿದಳು. ಈ ಬಾರಿ ಸತೀಶನು ಅವಳ ಮಾತಿಗೆ ಬೆಲೆ ಕೊಡಲಿಲ್ಲ.
ಮೊಂಡು ಹೆಂಡತಿಯೆದುರು ಮೆದುಗನಾಗಿದ್ದರೆ ಪ್ರಯೋಜನವಿಲ್ಲವೆಂದು ಅವನಿಗೆ ತೋರಿತು. ಶ್ರೀರಂಗಪಟ್ಟಣಕ್ಕೆ ಹೋಗೋಣಾಂದ್ರೆ ಎಂದು ಕಾವೇರಿ ಗಂಡನ ಮೇಲೆ ಜೋರು ಮಾಡಿದಳು. ಸತೀಶ ಒಪ್ಪದಿರಲು ಕಾವೇರಿ ದೈನ್ಯದಿಂದ ಗಂಡನ ಕಾಲು ಹಿಡಿದು ಬೇಡಿಕೊಂಡಳು. ಅತ್ತಳು. ಹಠ ಮಾಡಿದಳು. ಅವಳ ಹಠ ನೋಡಿ ಸತೀಶ ಕಾವೇರಿಗೆ ಎರಡು ಏಟು ಸಹ ಹಾಕಿದ. ಹೆಂಡತಿಯನ್ನು ಹೊಡೆದವನು ಸತೀಶ. ಮರುಗಳಿಗೆಯೇ ಅವನ ಮನಸ್ಸು ಹೀನಾಯಪಟ್ಟುಕೊಂಡಿತು. ಛೀ, ಕಾವೇರಿ ರೋಗಿ, ಅವಳನ್ನು ಹೊಡೆಯುವುದು ಸರಿಯೇ? ಇದುವರೆವಿಗೆ ಮನೆಯ ಆಳು ಕಾಳುಗಳನ್ನು ಸಹಿತ ಗದ್ದರಿಸಿರಲಿಲ್ಲ ತಾನು. ಈಗ ಕಾವೇರಿಯನ್ನು ಹೊಡೆಯುವ ಮಟ್ಟಕ್ಕೆ ತಾನಿಳಿಯಬೇಕೇ? ಸತೀಶ ತನ್ನನ್ನೇ ನೂರಾರು ಬಾರಿ ಶಪಿಸಿಕೊಂಡ. ತನ್ನ ತಪ್ಪಿಗೆ ಪ್ರಾಯಶ್ಚಿತವೋ ಎಂಬಂತೆ ಕಾವೇರಿಯನ್ನು ಶ್ರೀರಂಗಪಟ್ಟಣಕ್ಕೆ ಕರೆದುಕೊಂಡು ಹೋದ.